ಮೈಸೂರು ಲೋಕಾಯುಕ್ತ ಕಚೇರಿಯಿಂದ ತನಿಖಾಧಿಕಾರಿಯಾಗಿದ್ದಂಥ SP Udesh ಅವರು ಏನು special court, people's representative court ಒಂದು ಆದೇಶ ಮಾಡಿತ್ತು. Governor Prosecution ಅನುಮತಿಯನ್ನು ಕೊಟ್ಟ ನಂತರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ, ಅವರ ಇನ್ಫ್ಲೂಯೆನ್ಸ್ ಮೇರೆಗೆ, ಅವರ ಮಿಸ್ಯೂಸ್ ಆಫ್ ಪವರ್ನ ಆಧಾರವನ್ನು ಇಟ್ಕೊಂಡು 14 ಸೈಟ್ಗಳನ್ನು ಪರ್ಯಾಯವಾಗಿ ಕೊಟ್ಟಂಥದ್ದನ್ನು Snehamayi Krishna ಅಂತ ಒಬ್ಬ RTI ಕಾರ್ಯಕರ್ತರು ಕೋರ್ಟ್ಗೆ ಹೋಗಿದ್ದರು. ಅವ್ರ ಜೊತೆಯಲ್ಲಿ ಪ್ರದೀಪ್ ಕುಮಾರ್ ಮತ್ತು TG Abram 3 ಜನ ಹೋಗಿದ್ದರು. ಆ 3 ಜನದ ಅಪ್ಲಿಕೇಶನ್ಸ್ನ ಗವರ್ನರು ಪರಿಗಣಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೆ ಅಲ್ಲಿನ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟು ಮೈಸೂರು ಲೋಕಾಯುಕ್ತಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿತ್ತು 2024 ನವೆಂಬರ್ ತಿಂಗಳಲ್ಲಿ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ವರದಿಯನ್ನು ಕೊಡಬೇಕು ಅಂತ. ಈಗ ವರದಿ ಸಂಪೂರ್ಣವಾದಂಥ ತನಿಖೆಯನ್ನು ಮಾಡಿ ಅವರು they have their own set of investigating team. Lokayukta ಅನ್ನುವಂಥದ್ದು ಸ್ವಾಯತ್ತತೆ ಹೊಂದಿರುವಂಥ ಒಂದು ಸಂಸ್ಥೆ. ಪಾಪ RTI ಕಾರ್ಯಕರ್ತ ನಿರಂತರವಾಗಿ ಲೋಕಾಯುಕ್ತ ವಿರುದ್ಧನೇ ಆಪಾದನೆ ಮಾಡುವಂಥದ್ದು, ಆರೋಪ ಮಾಡುವಂಥದ್ದು, ಸುಳ್ಳು ಆರೋಪಗಳನ್ನ ಮಾಡುವಂಥ ಕೆಲಸವನ್ನು RTI ಕಾರ್ಯಕರ್ತನ ಮೂಲಕ BJP ಮತ್ತು JDSನವರು ನಿರಂತರವಾಗಿ ಏನು ಮಾಡ್ತಾಯಿದ್ರು. ಲೋಕಾಯುಕ್ತ ಪೊಲೀಸು, ಲೋಕಾಯುಕ್ತ ಮಾನ್ಯ ಮುಖ್ಯಮಂತ್ರಿಗಳ ಕಂಟ್ರೋಲಿಗೆ ಬರುತ್ತೆ, ಅವರ ಕೈ ಕೆಳಗಡೆ ಇರುತ್ತೆ, ನನಗೆ ತನಿಖೆಯಲ್ಲಿ ನಂಬಿಕೆ ಇಲ್ಲ, ತನಿಖೆ ಲೋಕಾಯುಕ್ತ ತನಿಖೆ ಮಾಡಿ ಅಂತ ಹೋಗಿದ್ದು ಇವರೇನೆ. ಕೋರ್ಟ್ಗೆ ಹೋಗಿ ನಮಗೆ ಲೋಕಾಯುಕ್ತ ತನಿಖೆ ಆಗಬೇಕು ಅನ್ನುವಂಥದ್ದು ಕೇಳಿಕೊಂಡಿದ್ದು ಇವರೇನೆ. ಅದರ ಆಧಾರದ ಮೇರೆಗೆ ತನಿಖೆ ಮಾಡುವಂಥದ್ದಕ್ಕೆ ಆದೇಶ ಕೊಟ್ಟ ಮೇಲೆ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ CBI ಕೊಡಿ ಅಂತ ಕೋರ್ಟ್ಗೆ ಹೋಗಿದ್ದು ಇವರೇನೆ. CBI ಕೊಡುವಂಥದ್ದಕ್ಕೆ ಅವಕಾಶ ಇಲ್ಲ, ಅದರಲ್ಲಿ ಏನು ಆ ಥರ ಸೀರಿಯಸ್ ಆದಂಥ ವಿಚಾರಗಳೆಲ್ಲ ಕಂಡು ಬರ್ತಾ ಇಲ್ಲ ಅಂತ ಹೈಕೋರ್ಟ್ ಆಫ್ ಕರ್ನಾಟಕ ಅದನ್ನು ಮೊನ್ನೆ ಅರ್ಜಿಯನ್ನು ಇತ್ಯರ್ಥ ಮಾಡ್ತು. ಲೋಕಾಯುಕ್ತ ತನಿಖೆ ಮಾಡಲಿ ಅಂತ ಅವರು ಆದೇಶವನ್ನು ಕೊಟ್ಟರು. ಲೋಕಾಯುಕ್ತಕ್ಕೆ ಮೊದಲನೇ ವರದಿಯಾಗಿ Snehamayi Krishna ಅನ್ನುವರಿಗೆ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು ಪ್ರತಿ ನನ್ನ ಹತ್ರನೂ ಇದೆ, ಅವರಿಗೆ ಕೊಟ್ಟಿರುವಂಥದ್ದು ಸ್ನೇಹಮಯಿ ಕೃಷ್ಣರವರಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಭಾಳ ಪ್ರಮುಖವಾಗಿ 4 ಅಂಶಗಳನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ತಮ್ಮ ಮೂಲಕ ನಾನು ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಬಯಸ್ತೀನಿ. ಸಿವಿಲ್ ಸ್ವರೂಪವಾಗಿದ್ದೆ ಈ case, it is not a criminal offence issue, ಇದು ಸಿವಿಲ್ ಕೇಸ್ ಆಗಿರುವಂಥದ್ದು. ಎರಡನೇದು ತನಿಖೆ ನಡೆಸೋದು ತಕ್ಕದಲ್ಲವೆಂದು, ಮೂರನೇದು ಸಂಗತಿ ಅಥವಾ ಕಾನೂನು ತಪ್ಪು ತಿಳುವಳಿಕೆ ಎಂದು, ನಾಲ್ಕನೇದು ಕ್ರಮ ಜರುಗಿಸತಕ್ಕದಲ್ಲವೆಂದು, ಇದರ ಅಡಿಯಲ್ಲಿ ತನಿಖೆ ನಡೆಸದೆ ವಜಾ ಮಾಡಿದ ಮೊಕದ್ದಮೆಗಳು ಬರುತ್ತವೆ. ಐದನೇದು ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡುಬಂದಿದ್ದು, ಈ ವರದಿಯನ್ನು ವಿರೋಧಿಸುವುದಿದ್ದರೆ ತಾವು ಈ ನೋಟಿಸ್ ತಲುಪಿದ ಒಂದು ವಾರದೊಳಗಾಗಿ ಮೇಲೆ ನಮೂದಿಸಿದ ಮ್ಯಾಜಿಸ್ಟ್ರೇಟ್ ಎದುರು ಈ ಬಗ್ಗೆ ವಿರೋಧಿಸಬಹುದಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಡೇ 1ನಿಂದ BJPಯವರು ಮತ್ತು JDSನವರ ಷಡ್ಯಂತ್ರ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ, Siddaramaiah ನವರ ವಿರುದ್ಧ ಕಳೆದ 5 ವರ್ಷದಲ್ಲಿ ಏನೆಲ್ಲ ಅವರು ಒಳ್ಳೆ ಕೆಲಸಗಳನ್ನು ಮಾಡಿದ್ರು ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದೇನೆ ಈಗ ಕಳೆದ 1.75 ವರ್ಷದಿಂದ ನಿರಂತರವಾಗಿ ಒಳ್ಳೊಳ್ಳೆ ಕೆಲಸಗಳನ್ನು, ಒಳ್ಳೆ ಕಾರ್ಯಕ್ರಮಗಳನ್ನು ಜನರಿಗೆ ಕೊಡುವಂಥದ್ದನ್ನ ಸಹಿಸ್ಕೊಳ್ಳೋಕ್ಕಾಗ್ದೇನೆ BJPಯವರು ಮತ್ತು JDSನವರು ಒಬ್ಬ RTI ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ 5-6 ತಿಂಗಳಿಂದ ಅವರ ಹೆಸರನ್ನ ಕೆಡಿಸುವಂಥದ್ದಕ್ಕೆ ಪ್ರಯತ್ನ ನಡೆದ್ರೂ ಕೂಡ ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇತ್ತು, ವ್ಯವಸ್ಥೆ ಮೇಲೆ ನಂಬಿಕೆ ಇತ್ತು. ನಮಗೆ 100ಕ್ಕೂ 100ರಷ್ಟು ಸತ್ಯ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇತ್ತು. ಇವತ್ತು ನಮಗೆ ಸತ್ಯಕ್ಕೆ ಜಯವಾಗಿದೆ. ಈಗ ಮೊದಲನೇ ವರದಿ ಪ್ರಕಾರ ಇದು ನಿಮ್ಮದು ಸಿವಿಲ್ ಕೇಸಿಗೆ ಸಂಬಂಧಪಟ್ಟಿರುವಂಥದ್ದು, ಯಾವ ಸಾಕ್ಷ್ಯಗಳಿಲ್ಲ ಅಂತ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಒಂದು ಉಲ್ಲೇಖ ಮಾಡ್ತೀನಿ, ಮಾನ್ಯ Snehamayi Krishna ರವರು ಪಾಪ ಇವತ್ತು ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿರುವಂಥದ್ದು ನಾನು ಕಂಡೆ. ಎಲ್ಲ ಸಾಕ್ಷ್ಯಾಧಾರಗಳು, ಎಲ್ಲ ಡಾಕ್ಯುಮೆಂಟ್ಸ್ನ ನಾನು ಕೊಟ್ಟರೂ ಕೂಡ ಲೋಕಾಯುಕ್ತ SP ವಿರುದ್ಧ ಭಾಳ ಒಂದು ಕೆಟ್ಟದಾಗಿ ಪರಿಣಾಮ ಬೀರುವಂಥದ್ದು, ಭಾಳ ಕೇವಲವಾಗಿ IPS ಅಧಿಕಾರಿ ಬಗ್ಗೆ ಮಾತಾಡಿರುವಂಥದ್ದು, ನಾನು ಅದನ್ನು ಅಬ್ಜೆಕ್ಟ್ ಮಾಡ್ತೀನಿ. ಪೊಲೀಸ್ನವರು, ಲೋಕಾಯುಕ್ತರು ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅವನ ವಿರುದ್ಧ ಅನ್ನುವಂಥದ್ದು ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀನಿ. ಇದರಲ್ಲಿ.